ಆದ್ರೂ ಕೂಡ ಮತ್ತೆ ಅವರು ಜಿಲ್ಲೆಯಲ್ಲಿ ಎಂಟ್ರಿ ಹೊಡಿತಾರೆ.
ಅದು ನನಗೆ ವಿಷಯ ನೀವು ಯಾವ್ದು ಕೇಳ್ತೀರಿ ಅಂತ ಗೊತ್ತಿಲ್ಲ.
ಬಾಗಲಕೋಟೆ ಜಿಲ್ಲೆ ಸಂಬಂಧಪಟ್ಟ.
ಬಟ್ ಅಂಥದ್ದೇನಾದರೂ ಇದೆ, ಜಿಲ್ಲಾ ಸಚಿವರಿದ್ದಾರೆ, ಅದು ಕ್ರಮ ತಗೊಂತಾರೆ.
ಬಾಗಲಕೋಟೆ ಜಿಲ್ಲೆಗೆ ಸಂಬಂಧ.
ಸರ್, ಮೀಸಲಾತಿ ವಿಚಾರದ ಜಾತಿ ಗಣತಿ ವಿಚಾರವಾಗಿ ಪ್ರಹ್ಲಾದ್ ಜೋಶಿ ಹೇಳಿದರು, congress ಕೇವಲ ಮತ ಬ್ಯಾಂಕಿಗಾಗಿ ಇದನ್ನ ಸಮೀಕ್ಷೆ ಹಾಕಂತಾರ, ಮೀಸಲಾತಿ ವಿರೋಧಿ ಅದಾರ ಅವರು, ಮಂಡಲ ಆಯೋಗವನ್ನು ವಿರೋಧಿಸಿದವರು, ಹೀಗೆ ಮತ ಬ್ಯಾಂಕಿಗಾಗಿ ಇದೊಂದು ಚಂತಂದು ಹೇಳಕಂತಾರ.
ಮೀಸಲಾತಿಯ ವಿರೋಧಿ ಅವರು.
ನಾವು ಮೀಸಲಾತಿಗೆ ವಿರೋಧಿ ಅಲ್ಲ. congress ಸಿನ ಬದ್ಧತೆ ಏನು ಅಂದರೆ, ಯಾರು ಸಮಾಜದಲ್ಲಿ ಹಿಂದೆ ಉಳಿದಿದ್ದಾರೆ, ಅಭಿವೃದ್ಧಿಯಲ್ಲಿ ಹಿಂದುಳಿದಿದ್ದಾರೆ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಅವರಿಗೊಂದಿಷ್ಟು ಸವಲತ್ತು ಸಿಗಬೇಕು, ಜೊತೆಗೆ ಅವರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ಸಂವಿಧಾನದಲ್ಲಿ ಮೀಸಲಾತಿ ಕೊಟ್ಟಿದ್ದಾರೆ. ಈಗ ಸಬ್ಸಿಕ್ವೆಂಟ್ಲಿ ಬೇರೆ ಬೇರೆ ಸಮುದಾಯಗಳಲ್ಲೂ ಕೂಡ ಏನು SC STಗೆ ಕೊಟ್ಟಂಥ ಸಂವಿಧಾನಾತ್ಮಕವಾದ ಮೀಸಲಾತಿ ಅದನ್ನು ಬೇರೆ ಬೇರೆ ಸಮುದಾಯದ ಬಡವರಿಗೂ ಕೂಡ ಕೊಡಬೇಕು ಅಂತ ಮೀಸಲಾತಿ ಮಾತಾಡ್ತೀವಿ. ಅದಕ್ಕಾಗಿ ಈ ಜಾತಿ ಜನಗಣತಿ ಏನಾದರೂ ಕೂಡ ನಮಗೆ ಸರಿಯಾದ ರೀತಿಯಲ್ಲಿ ಮಾಹಿತಿಗಳು ಬಂದಾಗ ಯಾರು ಹಿಂದೆ ಉಳಿದಿದ್ದಾರೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾವು ಸಮೀಕ್ಷೆ ಮಾಡ್ತಾ ಇರ್ತಕ್ಕಂಥದ್ದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಇವರು ಹಿಂದುಳಿದಿದ್ದಾರೆ ಅಂತ ಸಮೀಕ್ಷೆ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ಸಂಖ್ಯೆ ಅಲ್ಲ. ಆದರೆ ಕೇಂದ್ರ ಸರ್ಕಾರ ಈಗೇನು ಸೆನ್ಸಸ್ ಮಾಡಕ್ಕೆ ಹೊರಟಿದೆಯಲ್ಲ, ಅವ್ರಿಗೂ ನಮಗೂ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಅವರು ಬರೀ ಸಂಖ್ಯೆ ಮಾಡ್ತಾ ಇದ್ದಾರೆ. ನಾವು ಈ ಮೂರು ಕ್ಷೇತ್ರಗಳಂದರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದವ್ರನ್ನ ಆ ಫ್ಯಾಕ್ಟರ್ಸ್ನ ಕೂಡ ನಾವು ತಗೊಳ್ತಾ ಇದ್ದೀವಿ. ಇದು ಯಾವಾಗ ನಮ್ಗೆ ಉಪಯೋಗ ಆಗುತ್ತೆ ಅಂದ್ರೆ, ಒಂದು ಸಮುದಾಯ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದೆ ಅಂದಾಗ ಅವರಿಗೊಂದಿಷ್ಟು ಕಾರ್ಯಕ್ರಮ ಕೊಡೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಅದಕ್ಕಾಗಿ ನಾವು ಮಾಡ್ತಾ ಇರ್ತಕ್ಕಂಥದ್ದು ಬಿಟ್ಟರೆ ಬೇರೆ ಏನಿಲ್ಲ.